ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ಸ್ವಲ್ಪ ಹೊತ್ತು ಕುರಾನ್ ಓದ್ತೀನಿ ರೀ. ಬೆಳಿಗ್ಗೆ ಬೆಳಗ್ಗೆನ ನಾನು ಕುರಾನ ಓದೋದ್ರಿ. ಆಮೇಲೆ ಸ್ವಲ್ಪ ಇದಕ್ಕಿಂತ ಜಲ್ದಿ ಎದ್ದಿದ್ನಿ ಅಂತ ಹೇಳಿದ್ರೆ ನಮಾಜ್ ಮಾಡ್ತೀನಿ ರೀ. ರಾತ್ರಿ ಲೇಟ್ ಆಗತೈತೆ ರೀ ಇವಾಗ ಮನಗೋದು. ಇದು ಯಾವಾಗ ನಾವು ವಿಡಿಯೋ ಅಂತ ಸ್ಟಾರ್ಟ್ ಮಾಡಿದ್ವಲ್ಲ ರೀ ಅವಾಗಿದ್ದ. ಆದರೂ ನಾನು ಜಲ್ದಿ ಏಳಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ನಾನು ಮೇಲೇ ಎಷ್ಟೋ ಸಲ ನಾನು ನಮಾಜ್ ಮಾಡಿರ್ತೀನಿ ರೀ, ಇಲ್ಲಿ ಮಕ್ಕೊಂಡಿರ್ತಾರೆ ಇನ್ನೂ ಅಂತ ಹೇಳಂದ್ರಿ. ಹಾಗಾಗಿ ಇವಾಗ ಕುರಾನ್ ಓದಬೇಕು. ನಮ್ಮ ಆರಿಫ್ ಅದು ಚಾ ಕಿಟ್ಲ ಏನು ರೀ, ಏನು ಹೇಳಕತ್ತಾರಪ್ಪ ಇದು ಲೋಬಾನದ್ದು ಹೋಗಿ ಏನು ರೀ, ನಾನು ಎಷ್ಟು ಹೋಗಿ ಆತಲ್ಲ ಅಂತ. ನಾನು ಇವಾಗ ಒಂದು ಸ್ವಲ್ಪ ದೋಸೆ ಚುಮ್ಮರಿ ಮಾಡಕತ್ತೀನಿ ರೀ. ಅವು ಹಂಗೆ ಮಾಡಿದ್ರೆ ಅಮ್ಮಗೆ ಅಲ್ಲಿಗೆ ಬರಂಗಿಲ್ಲ ಅಂತಂದು ಇಲ್ಲ ರೀ. ಉಳ್ಳಾಗಡ್ಡಿದೆಲ್ಲ ಹೆಚ್ಕೊಡಕತ್ತಾಳ. ಸಾಕು ಕೊಡಮ್ಮ ಇದು ಕರಿಪ, ಇದು ಸಾಕು ಕೊಡು. ಹ್ಞೂ, ಸಾಕು ಕೊಡ್ಬೇಕಾ? ಅದಕ್ಕೆ ಹೆಚ್ಚಾಕ ಬಜ್ಜಿ ಮಾಡಾಕನ. ಹ್ಞೂ, ಇಲ್ಲಿ ನೋಡ್ರಿ, ಇದು ಚುಮ್ಮರಿ ಹಚ್ಚಿದೆ ನಾನು. ಪುಟಾಣಿ ಹಿಟ್ಟು ಹಚ್ಚಿದೆ ನಾನು ಸ್ವಲ್ಪ. ಆಮೇಲೆ ಬಜ್ಜಿ ಹಿಟ್ಟು ಕಲಸಿ ಬಜ್ಜಿ ಮಾಡಾಕತ್ತೀನಿ ರೀ ಇಲ್ಲಿ.
ಏನು ಮಾಡತ್ತಿ ಮಮ್ಮಿ ಮ್ಯಾಲೆ ಬಂದ?
ಮ್ಯಾಲೆ ಬಂದು ಅರ್ಬಿ ನೋಡಕತ್ತೀನಮ್ಮ. ಯಾರ ಕಟ್ಕಸ್ಯಾರ ಅಂತ ನಾ ಫೋನ್ ಮಾಡಿ ಗಿಫ್ಟ್ ಬಂದಿದ್ದೀವು.
ಇವು.
ಗಿಫ್ಟ್ ಬಂತು. ಇದು ರಂಜಾನಕ್ಕ ನೀನೊಂದು ಅಕ್ಕಿ ಒಂದು ದರ್ಶಿ ಒಂದು ಹೊಲಿಸಿ ಹೊಲ್ರಕ್ಕ ಅಂತಂದು ಹೇಳೋದಿಲ್ಲ. ಮತ್ತೀಗ ಬೇಡಮ್ಮ, ಈಗ ಮೊದ್ಲ ಖರ್ಚಾಗೈತಿ, ಹೌದಿಲ್ಲ?
ಹೌದು.
ಎಷ್ಟಾಕಂದು ಇವು ಹೇಳಿ ನೋಡಿ ಹೆಂಗಿತ್ತವೆ.
ಕಟ್ ಮಾಡ್ಬೇಕು ಅವು.
ಸುಮ್ಮನೆ ಊಟ ಇದು ಮಾಡ್ರಿ ಅಂತಂದ್ರೆ ಇಟ್ಟಿಟ್ಟಲ್ಲಿ ಇಲ್ಲಿ ಹಾಕೋಣ ಅಂತೀನಿ ನಾನು. ನೀವು ಹೊಲಿಸಿ ಆಗಲ್ರಿ ಇವನ್ನ, ಅದಕ್ಕೆ ನೋಡಕ್ಕೆ ಬಂದೆ ನಾನು. ಅಂದ್ರೆ ಸೇಮ್ ಅದಾವಲ್ಲ ಇವು? ಸೇಮ್ ಸೇಮ್ ಇದ್ವು ಅದ ಈಗ ಉಳ್ಕಿದ್ವು ಅಷ್ಟು. ಇದು ಒಂದು ಐತೆ, ಅದೇ ಇಂಥದ ಸೇಮ್ ಐತೆ ನೋಡಿ ಇನ್ನೊಂದು. ಇದೈತೆ.
ಐತಿ ಡಿಸೈನ್ ಸೇಮ್, ಕಲರ್ ಅಷ್ಟ ಚೇಂಜ್.
ಸೇಮ್ ಐತಿಲ್ಲ. ಮತ್ತೆ ಇಲ್ಲಿ ನೋಡಿ, ಅದೇ ಹೂವು ಅವು ಸೇಮ್ ಅದ. ಈ ಥರ.
ಹೌದು.
ಮತ್ತೆ ಬೇರೆ ಬೇರೆದವ್ರು ಮಾಡಿದ್ರಿ, ಇದು ಕೊಟ್ಟಿದ್ದೀವು. ನಮ್ಮ ಅರ್ಶಿಯ ಗಿಫ್ಟ್ ಬಂದಿದ್ವು. ಇದು ಅರ್ಶಿಯ ಕೊಡ ಅದಿಲ್ಲ, ಇದು ನೀನು ಹೊಲಸು. ನೀನ ಹೊಲ್ಕೊ ಅಂತೀನಿ ನಾನು ಸುಮ್ಮ. ಅವು ನರ ತಗೋರಿ. ಇಲ್ಲ, ಇಲ್ಲಿ ನೋಡಿ, ಇವು ಸೇಮ್ ಡಿಸೈನ್ ಚೇಂಜ್ ಅದಾವು, ಕಲರ್ ಚೇಂಜ್, ಅದ್ರ ಅರ್ಬಿ ಮಾತ್ರ ಸೇಮ್ ಇವು. ಇವು ಇದ್ರೊಳಗೆ ಇದು ಮಾಡಿ ಚಂದ ಅದ ನೋಡಿ ಇವು ಕಲರ್.
ಮಸ್ತ್ ಅದಾವ.
ಬೇಬಿ ಪಿಂಕ್ ಅಂತ ನೀನು, ಅದು ಡಿಸ್ಟಂಪರ್ ಕಲರ್.
ಕಾಟನ್ ಇಂದೇನು?
ಹಾಂ, ಹ್ಞೂ, ಕಾಟನ್ ಇದು ನೋಡುವ ಇವು ಅದೇ.
ಇದು ಚಂದ ಐತಲ್ಲ?
ಎಷ್ಟು ಚೆನ್ನಾಗಿ ಕಲರ್ ಇದಲ್ಲ.
ಕಲರ್ ಸೂಪರ್ ಅದ. ಅವು ಕಲರ್ ಸೂಪರ್ ಅದಾವು.
ಎಲ್ಲ ಎರಡು ಸೇಮ್ ಸೇಮ್ ಅದಾವ ಅವು ಅರಿವಿ. ಅದೇ ಇದು ಸೇಮ್, ಇದು ಸೇಮ್. ಅರಿವಿನೂ ಸೇಮ್ ಎಲ್ಲ. ಇದು ಡಿಸೈನ್ ಅಷ್ಟ ಬೇರೆ, ಕಲರ್ ಅಷ್ಟ ಚೇಂಜ್.
ಚೇಂಜ್.
ಇವು ಇಬ್ರು ಒಂದೊಂದು ಇದ್ರೊಳಗೆ ಹೊಲ್ಸ್ಕೊಳ್ರಕಂತ ತೆಗೆದೆ ನನ್ನ ಕಡೆಗೆ. ಮತ್ತೆ ಈಗ ರಂಜಾನ್ ಮತ್ತಂದ್ರೆ ನಿಮ್ದು ಕಾಟ ತಡ್ಕೊಳಕ್ ಆಗಂಗಿಲ್ಲ ನನಗೆ. ನನಗೆ ಸೀರೆ ಐತೆ ನೋಡ್ರಿ ರಂಜಾನ್ ಹಬ್ಬಕ್ಕೆ, ಹೌದಿಲ್ಲ?
ಅದು ಉಟ್ಕೊಂತೇನೆ.
ಹಾಂ, ಬೇಡ.
ಮತ್ತು ಅಷ್ಟು ತಕೊಂಡ್ ಚಂದ ಚಂದ ಸೀರೆ ಇದ್ರು.
ಇದನ್ನ ಉಟ್ಕೊಲೇನ?
ಹಾಂ, ಇದು ಉಟ್ಕೊ, ಇನ್ನ ಚಂದ ಕಾಣ್ತೈತಿ.
ಹಸಿರು.
ಅರ್ಶ್ಯಾಗ ಮಸ್ತ್ ಕಾಣತಿತ್ತು ಅವತ್ತು.
ಹಾಂ.
ಮಸ್ತ್ ಕಾಣತಿತ್ತು.
ಚಂದ ಐತಲ್ಲ?
ಹ್ಞೂ.
ಭಾರಿ ಐತ್ರಿ ಸೀರೆದು.
ಇವ ಸೀರೆ ಭಾಳ ಬರಲಿಲ್ಲ ಅಂತ ಹೇಳಿದ್ರು ಎರಡ ಬಂದವಂದ್ರೂ ಅಷ್ಟು ಸೂಪರ್ ಆದಂತ ಸೀರೆ ಬಂದ ನೋಡಿ. ಒಂದು ಪುಪ್ಪು ಕೊಟ್ಟಿದ್ದ, ಒಂದಿದು ನಮ್ಮ ನೀವೇ ಐತ ಮೇಡಮ್ ಅವ್ರು.
ಮೂರು. ಒಂದು ನಿವೇದಿತ.
ಎರಡು ಹುಟ್ಟಿನ ನಾನು. ಈಗ ಇದು ಒಂದ ನೋಡಿ ಉಳೋದು, ಉಳ್ದದ್ ಬಾಕಿ ಅಂದ್ರೆ ಈಗ ಇದೊಂದ ಇರೋದು.
ಹ್ಞೂ.
ನೀವೇ ಐತ ಮೇಡಮ್ ಅವ್ರು ಕೊಟ್ಟಿದ್ದು ಮೊನ್ನೆ ಸಹ ನನ್ನ ಮದ್ವೆ ದಿನ ಅವತ್ತು ಹುಟ್ಟಿದ್ದೆ.
ಹುಟ್ಟಿದ್ದು.
ಆಮೇಲೆ ನಾ ನಿಮ್ಮ ಪುಪ್ಪವ್ರು ಕೊಟ್ಟಿದ್ದ ರಂಜಾನ್ದಾಗ.
ಹ್ಞೂ.
ರಂಜಾನ್ದಾಗ ಹೌದಿಲ್ಲ, ಹೋದ ವರ್ಷ ರಂಜಾನ್ದಾಗ ನಾ ಹುಟ್ಟಿದ್ದು ನಾನು.
ರಂಜಾನ್ದಾಗ ಹುಟ್ಟಿದ್ದೆ ಹೋದ ವರ್ಷ. ಒಂದು ವರ್ಷ ಆತಲ್ಲ.
ಹ್ಞೂ, ಒಂದು ವರ್ಷ ಆತು ನೋಡ್ರಿ ಅದನ್ನ ಊಟ.
ವಾಕಂತ ತಗಕಂತ ಹೊಂಟೈತ್ವ ಟೈಮ್.
ಈಗ ಇದೊಂದು ಐತಿ, ಯಾವಾಗ ಬರುತ್ತೆ ಮುಹೂರ್ತ ನೋಡೋಣಂತ್ರಿ.
ಇದು ರಂಜಾನ್ ಕುಟ್ಕೊಂಬಿಡು.
ಯಾವ್ದು?
ಇದು ಹಸ್ರದ್ದು ಚಂದ ಐತಿ.
ಇವು ನೋಡ್ರಲ್ಲ ನಾನು ರಂಜಾನಕ್ಕೆ ಆಲ್ರೆಡಿ ನನ್ನ ಕಡೆ ರೆಡಿ ಆಗ್ಯಾವ.
ಹೌದಾ?
ಹ್ಞೂ, ಅದಕ್ಕೆ ಒಂದು ಕಡೆ ಎಲ್ಲ ಇಡ್ಬೇಕಂತಂದು ನಾನು ಇದು ಮಾಡತ್ತೀನಿ. ಸಣ್ಣ ಮದುವೆ ಬರ್ತಾವೆ ಮದುವೆ ಬರ್ತಾವ ಅಂತಂದು ಯಾವ ಸ್ವಲ್ಪ ಇದು ಕಾಣ್ತಾವು ನಂಗೆ ರೆಡಿ ಮಾಡ್ಕೊಂಡೆ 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 ತೋರಿಸ್ಲೆ ನೋಡ್ರಿ. ಇದೆ ಬ್ಲೌಸ್ ರೆಡಿ ಮಾಡಿ ನೋಡ್ರಿ ಬ್ಲೌಸ್.
ಹ್ಞೂ.
ನಮ್ಮ ಸಾನ ಕೊಟ್ಟಿದ್ವಿ ಆಕಿವ ಹೊಲ್ಕಳದ ಆಕಿಗೆ ರಗಡ ಹಾಕತ್ತದ್ದು. ಕಸಿ ಒಂದು ಹಚ್ಬೇಕು ನೋಡ್ರಿಪ್ಪ ಇವನು ಸ್ವಲ್ಪ ಹಿಂದೆ.
ಹ್ಞೂ.
ಹಾಂ, ಹ್ಞೂ, ಇದೆ ಸಾದಾ ರೀ.
ಕಸಿ ಒಂದು ಹಚ್ಬೇಕು.
ಇಷ್ಟು ಹೊಲ್ಕೊಂತೀವಲ್ರಿ, ಹೌದಿಲ್ಲ? ಇಷ್ಟರ ಉಳಿತಾಯ ಮಾಡ್ಕೊಳಕತ್ತೀರಿ ಮನ್ಯಾಗ ಕುತ್ಕೊಂಡು, ಮತ್ತೆ ಏನು ಮಾಡ್ತೀರಿ? ನಾನು ನೋಡ್ರಿ ಇದ್ರೊಳಗೆ ಜಂಪರ್ ಬೇರೆ ಬೇರೆ ಬಂದವಲ್ರಿಪ್ಪ ಇಂಥ ಸೀರೆ ಒಳಗೆ. ನಮ್ಮ ಸೈರಾಪ್ ಅಂದು ಗೋಲ್ಡನ್ ಕಲರ್ ಬಂದಿತ್ತು.
ಹ್ಞೂ.
ಅವ್ರು ಹುಟ್ಟಿದ್ರ ಅವತ್ತು ಮಲಿ ಮದಿನ, ನಮ್ಮ ಸೋನಾನ ಒಲಿ ಮದಿನ ಸೇಮ್ ಸೇಮ್ ಹಾಕಿ ಇಬ್ರು ಅಂತ ಹೇಳಿ ನಾವು ಉಡ್ಲ.
ಹೌದು.
ನಂದು ಇಂಥದ್ದು ಮೈತ್ರಿ ಅದ್ರ ಬ್ಲೌಸ್ ಚಂದ ಐತಲ್ಲ ಇದು.
ಹ್ಞೂ. ಚಂದ ಬಂದೈತಿ.
ಇದು ಬ್ಲೌಸ್ ಇಲ್ಲಿ ಒಂದೈತಿ ನೋಡ್ರಿ. ಅದೇ ಇದು ಹೆಂಗೈತಿ?
ಮಸ್ತ್ ಐತಿ.
ಮಸ್ತ್ ಐತಿ.
ಎಲ್ಲ ನಾವು ಹಾಕ್ಸಿದಂಥ ಸೀರೆನ ರೀ ಇವು.
ಅದ್ರೊಳಗಿನ ರೀಪ, ಅದ್ರೊಳಗೆ ಮೆಹಂದಿ ಕಲರ್ ಬ್ಲೌಸ್ ಮಾಡಿದ್ ನೋಡ್ರಿ.
ಹ್ಞೂ.
ಹೊಲೆ ಹೊಲೆ ತೋರ್ಸಿನಲ್ರಿ ನಾ ಬ್ಲೌಸ್. ಈ ಬ್ಲೌಸ್ ಹೊಲ್ಯಾಕತ್ತೀವಿ ಬ್ಲೌಸ್ ಹೊಲ್ಯಾಕತ್ತೀವಿ ಅಂತಂದು ನನ್ವ ಬ್ಲೌಸ್ ಹೊಲ್ಯಾಕದ ನಾನು ತೋರ್ಸಿದ್ರಿ. ಅದ್ರಿ ಇವ್ ಮುದ್ದೆ ಮಾಡಿ ಮಾಡಿ ಇಟ್ಟು ಇಟ್ಟು ಇದಾಗೆ ನೋಡ್ರಿಪ್ಪ.
ಸ್ವಲ್ಪ ಇಸ್ತ್ರಿ ಮಾಡ್ಬೇಕು.
ಹ್ಞೂ, ಇಸ್ತ್ರಿ ನೋಡಿ. ಇವೆರಡು ಸೀರೆನ ಅದಾವ ನನ್ವೀಗ ರಂಜಾನ್ ಹಬ್ಬ ಕೊಡ್ಬೇಕಂತ ಹೇಳಿದ್ರ. ಮತ್ತೆ ಯಾವ್ದವು? ಇದು ಓಡ್ನಿ ನೋಡಿ, ಹೊಸದು ತೊಗೊಂಬಂದಿರ ತುರುಕಿಟ್ರು ನೋಡಿ.
ಅಯ್ಯ, ಅದಂತೆ ನಾನು ಎಲ್ಲಿ ಹೋದವು ಓಡ್ನಿ ಅಂತ ಹೇಳಿ.
ಹ್ಞೂ, ಅದ್ರೊಳಗೆ ಅದ ನೋಡಿ.
ಇನ್ನು ಭಾಳ ಅದಾವು ಓಡ್ನಿ, ಇನ್ನು ಭಾಳ ಅದಾವು.
ಹಾಂ, ಮತ್ತೆ ಇವು ನೋಡಿದ್ರಾಗ ಅದಾವ.
ನೀನೇ ಇಟ್ಟೇನು ಮಮ್ಮಿ ಅದ್ರೊಳಗೆ ಒಂದು ಹೊಸದು ಇರಲಿ ಅಂತ ಹೇಳಿ.
ಅರ್ಶಿನ ದಿನದ ಕೊಡಾಕ್ ಬರ್ತದಲ್ಲ
ನೋಡ ಎಷ್ಟು ಚಂದ ಇತ್ತು.
ಹ್ಞೂ ನೋಡ್ರಿ, ಇವು ನಾವು ಹಾಕದಂಥ ಸೀರೆ ಒಳಗೆ ನೋಡ್ರಿ ಇವು.
ಎಲ್ಲ ಬಿದ್ವವು. ಇವು ನಾವು ಹೊಲ್ದೀವ್ರಿ, ನಾ ಹೊಲ್ದೀನಿ ರೀ ಬ್ಲೌಸ್.
ಅದೇ ಬ್ಲೌಸ್ ರೀ ಇದು. ಇದು ಸೀರೆ ಪ್ಲೇನ್ ಸೀರೆ ರೀ ಇದು. ಸ್ಮಾಲ್ ಬಾರ್ಡ್ರ್ ಬರ್ತೈತೆ ರೀ ಸ್ಟೋನ್ ಇದ್ದದ್ದು. ಹ್ಞೂ, ಮತ್ತು ನಾವ ಇದು ಮಾಡ್ತೇವೆ, ಮತ್ತೆ ಎಲ್ಲಿ ತೊಗೊಳೋದು? ತೊಗೊಂಡೇ ಇಲ್ಲಲ್ರಿ ಈಗ. ಎಲ್ಲಿ ಸೀರೆ ತೊಗೊಂತೀರಿ? ಸೀರೆ ತೊಗೊಳೋದೆಲ್ಲ ಬಂದ್ರಿ ಈಗ.
ಹ್ಞೂ.
ಸೀರೆ ಗಿರಿ ಏನು ತೊಗೊಳಂಗಿಲ್ಲ. ಇವ್ನು ಒಂದು ಕಡೆ ಇಡ್ಬೇಕಂದ್ರೆ ಒಂದು 3 ಚೀಲ ಆಗೈತಿ ನನ್ನ ಕಡೆ. ಅದಕ್ಕೆ ಒಂದರೊಳಗೆ ಇಡ್ಬೇಕಂತಂದು ನೋಡಾಕ ತೆಗೆದೆ ನಾನು. ಈಕೆ ಬಂದ ಬಿಟ್ಲ ಮ್ಯಾಲೆ.
ಇದು ಮೈಸೂರು ಸಿಲ್ಕ್, ಇದು ಮಸ್ತಾಗಿತ್ತು.
ಚಲೋ ಆಗಿತ್ತು ಅದು.
ಹ್ಞೂ.
ನಮ್ಮ ನಸೀರ್ನಾರ ಗ್ಯಾರೇಜ್ ದಿನ ಹುಟ್ಟಿದ್ದೆ ಅದನ್ನ ಈ ಸೀರೆ ರೀ. ಎಲ್ಲರೂ ಕೇಳ್ತಿದ್ರಲ್ರಿ ಇದನ್ನ. ಅದೇ ರೀ ಇದು ಅರಿವಿ ನೀಟಾಗಿ ಇಡಂಗಿಲ್ಲಪ್ಪ ನಾವು, ನೀಟಾಗಿ ಇಡಂಕ ಚೀಲದಾಗ ಇಟ್ಬಿಡ್ತೀರ ಮತ್ತು ಟ್ರೆಜರಿ ಹಿಡಿಯಂಗಿಲ್ಲ ಏನಿಲ್ಲ ಅಂತಂದು ನಮ್ಮ ಆರೀಪ ಕೊಡವು ಅವು ಇವು ಅಂತಂದು ಎಲ್ಲ ತುಂಬಿಟ್ಟೈತ್ರಿ ನಮ್ಮ ಟ್ರೆಜರಿ.
ಅದು ಮ್ಯಾಲೆಲ್ಲ ಇಲ್ಲಿ ಕಡಿತಾವೆ ನಾ ಇಟ್ಕೊಂಡಿದ್ದ ಸೀರೆಗೆ.
ಯಾವ?
ಮ್ಯಾಲೆ ಇಟ್ಕೊಂಡೆ ಬ್ಯಾಡವಾ.
ಏ ತಂಬ ನೋಡೋಣ, ಹಂಗ ಬಿಚ್ಚ ಬಿಚ್ಚ ತೋರ್ಸ.
ಮತ್ತೆ ಮತ್ತೆ ಮುಂದೆ ತೋರಿಸಂತು ಟೈಮ್ ಐತಿ. ಈಗ ಹರ್ದಿದ್ ಚೀಲಾನು ಇಟ್ಕೊಂಡೇನು ಮಮ್ಮಿ?
ಮತ್ತೆ ಅರಿವಿ ಹಾಕಿಡಾಕ್ ಬೇಕು ಬಿಡುವ.
ತಗ ಚಲ್ ಬಿಡವ್ವ, ನೋಡಲ್ಲ ಅದೆಲ್ಲ ಜಿಪ್ ಗಿಪ್ ಎಲ್ಲ ಹರಿದೈತಿ.
ಸುಮ್ ಕುಂದ್ರ ನೀನು, ಅದನ್ನ ತಗೊಳಕತ್ತೀರ.
ಮತ್ತೆ ಅಂತ ಚಂದ ಇಟ್ಟಿನಿ.
ಇದ್ರಾಗ ಏನದವು? ಅಯ್ಯೋ, ಇದನ್ನ ಸೀರೆ ಒಟ್ಟ ಮೈಗೆ ಹಚ್ಚಿಲ್ಲ ನೋಡಮ್ಮ ನಾನು ಇದನ್ನ ಆರೀಪ.
ಇದು
ಈ ಸೀರೆ ಇದು ಬರೀ 350 ರೂಪಾಯಿ ಎಷ್ಟು ಕೊಡ್ತಾನತ್ತಮ್ಮ ಇದನ್ನ, ಈ ಸೀರೆ ಇದನ್ನ.
ಇದು 350 ರೂಪಾಯಿ.
ಹಾಂ, ಅವಾಗ ಇದು ಬಂದಿತ್ತು ಸೇಲ್ ಏನಂತಾರಲ್ಲೇ ಹಂಗೆ ಬಂದಿತ್ತು, ಅವಾಗ ತೊಗೊಂಡಿದ್ದು ನೋಡಿದ್ದೆ.
ಚಂದ ಐತಲ್ಲ.
ಸೆರಗ್ ನೋಡಿದ. ಎಲ್ಲಿ ಉಟ್ಟಿನಿ ನಾನು?
ಮುಟ್ಟೆಲ್ ಬಿಡು.
ಉಟ್ಟೇ ಇಲ್ಲ. ಅದೇ ಎರಡು ಥರ ಕಲರ್ ಇದ್ದದಕ್ಕೆ ನಾನು ಉಡಂಗ ಆಗಲ್ತಿದ್ದು.
ಡಬಲ್ ಕಲರ್ ಚಂದ ಕಾಣಲ್ವಾ ಅದು?
ಅದೇ ಈ ಥರ.
ಸಿಂಗಲ್ ಇರ್ಬೇಕು, ಸಿಂಗಲ್.
ಇದು ಡಿಸೈನ್ ಬಂದೈತೆಲ್ಲ, ಸಿಗಿಸ್ಕೊಳಕ್ ಆಗವಲ್ತು ಮ್ಯಾಲ ನಮ್ಗಿದು.
ಆದ ಇದಕ್ಕೆ ಮ್ಯಾಗ ಸಿಗಿಸ್ಕೊಂತೇವಿ, ಅದು ಕೆಳಗೆ ಬರ್ತೈತಿ.
ಇದು ಕೆಳಗೆ ಬರೈತಮ್ಮ. ಇಂತಲ್ಲಿ ಇಲ್ಲಿ ಮ್ಯಾಲೆ.
ಇಂತೆಲ್ಲ ಐತಲ್ಲ, ಡಿಸೈನ್ ಇಲ್ಲ.
ಇಲ್ಲಿ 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 ಸಿಗಿಸ್ಕೊಳಕ ಇಷ್ಟ ಇಷ್ಟ ಬರಕೈತಿ ಕರೆಕ್ಟ್.
ಸಣ್ಣ ಹುಳ ಆಗತೈತಿ ಅನ್ನೋದು.
ಇನ್ನೊಂದ್ ಸ್ವಲ್ಪ ಇಷ್ಟು ಸಿಗಿಸ್ಕೊಂಡೆ ಅಂದ್ರೆ ಮ್ಯಾಗ ಇರಾಕೈತಿ ಸೀರಿದ.
ಅಯ್ಯಯ್ಯ.
ಹಂಗಾಗೈತಿ.
ಪನ್ನ ಇಲ್ಲೇನು ಜಾಸ್ತಿ.
ಯಾವಾಗ ಒಂದಿನ ನೋಡತ್ತಾರೆ ಬಿಡೋಣ ಅದಿಲ್ಲ, ಇಲ್ಲ ನೀನು ರೂಢಂಗೈತಿ.
ಒಲೇವ ನನಗ.
ನಿನಗಂತೂ ಬರೋದೇ ಇಲ್ಲ.
ಅದಂತೀನಿ ನಾನು.
ನನಗೆ ಬರ್ಲಾರ್ದಕ್ಕ ಸುಮ್ಮನೆ ಇಟ್ಟಿ ನಾನು. ಬಿಡಪ್ಪ, ನನ್ನ ಮಕ್ಳು ಬರತ್ತಂದೆ. ಈಕಿನ ಬಲ್ಲ ಆಕೆ ಅರ್ಶಿ ಆಗ್ಯಾಳ್ರಿ ಈಗ.
ಹಾಂ, ಅನ್ಕತ್ರ ಹೈಟ್ ಆಗ್ಯಾಳ ವಾರ್ಷಿಯ.
ಅರ್ಶಿ ಈಗಿನ ಹೈಟ್ ಆಗ್ಯಾಳ್ರಿ. ನೋಡ್ತೀರ, ನನಗೆ ಬರ್ತೈತ್ರಿ ಸ್ವಲ್ಪ ಅಷ್ಟ ಸೀಸು ಅಂದ್ರ ಮುಗೀತು. ಇದ್ರ ಬ್ಲೌಸು ಹೊಲ್ಕೊಂಡಿವೇನ್ರಿ ನಾವು. ಇದು ಅಷ್ಟು ಸೀರೆ ಇದಾಕೈತಿ ನೋಡಿ.
ಮಸ್ತ್ ಐತಿ ಕಲರ್ ಅದೆಲ್ಲ.
ಚೆನ್ನಾಗೈತಲ್ಲ?
ಹಾಂ.
ಯಾವಾಗಲೂ ಎಷ್ಟು ವರ್ಷ ಆತ್ ನೋಡ್ರಿ ತೊಗೊಂಡಿದ್ದು ಸೀರೆ, ಹಂಗೈಟಿನಿ ನಾನು ಇದನ್ನು. ಒಮ್ಮೆ ಅಮ್ಮ ನಾನು ಇದಕ್ಕೆ ಹೋಗಿದ್ದು ಹುಬ್ಳಿಗೆ ಹೋದಾಗ ನೋಡ ಬಯಲ್ಸಕ್ಕಿ ನಾ ಅಂತಂದು ಕರ್ಕೊಂಡು ಹೋದ್ರ ಅಮ್ಮ ಅಲ್ಲಿ ಅಲ್ಲಿ ಸದ್ಯಾಗ ಅದಾವಲ್ಲ ಮಾವು ಎಡೆ ಅಂಗಡಿ, ಅಲ್ಲಿ ಹಾಕಿದ್ರಿ ಇವನ್ನ ಬುಧವಾರಕ್ಕೊಮ್ಮೆ.
ಹೌದು. ಬ್ಲೌಸ್ ರೆಡಿ ಐತಿ ನೋಡಿಲ್ಲಿ.
ಬ್ಲೌಸ್ ಏನು ಅಷ್ಟೇನು ಕಾಸಾಗೈತಿ ಇಲ್ಲ ಮತ್ತೆ ಗೊತ್ತಿಲ್ಲ. ಅವಾಗ ಹೊಲ್ಕೊಂಡು ಬ್ಲೌಸ್ ಇವು ಇವಾಗೇನು ಬರ್ತಾವೆ ಇಲ್ಲ ಯಾರಿಗೆ ಗೊತ್ತಿಲ್ಲ. ನನ್ನ ಮೈ ಇದಾಗೇ ಇಲ್ಲಲ್ಲ, ಹೆಂಗಿದ್ದು ಹಂಗೈತಿ.
ಚಂದ ಆಗೈತಿ.
ಸಣ್ಣನ ಇಲ್ಲ, ದಪ್ಪನಾಗಿಲ್ಲ. ಇದು ಒಂದು ಅರ್ಶಿಣದ ಅರ್ಶಿ ಇದನ್ನ ಹೊಲ್ಕೊಂಡ್ಲು, ಲಂಗ ಹೊಲ್ಸ್ಕೊಂಡದ್ದು ಯಾರ್ದ ಮದುವೆ ಒಳಗೆ ಇದನ್ನ.
ಈಗ ಸಪ್ಯಾಪನ್ ಮದ್ವೆಗ.
ಸಪ್ಯಾನ್ ಮದುವೆ ಒಳಗೆ ಅದು ಅದು ಮತ್ತೇನಿಲ್ಲ.
ಆದ್ವಾ?
ಇದು ನಮ್ಮ ಸುಮ್ಮನಾರ ಮದುವೆ ಒಳಗಿನ ಸೀರೆ ನೋಡೋಣ.
ಅವಾಗಿಂದ ಇನ್ನ ಮಟ್ಟ ಐತೆ.
ಅವಾಗಿನ ಸೀರೆ ಅವಾಗ ಒಂದು ನೋಡಿ ಮೊಸರು ಸಿಲ್ಕ್ ಅಂತಂದು ಹೋದಿಲ್ಲ ಇವು. ಅವಾಗ ಇದ್ದು ಮತ್ತೆ ಈಗ ಮತ್ತೆ ಟ್ರೆಂಡ್ ಬಂದು.
ಟ್ರೆಂಡ್ ಬಂದು ಮೈಸೂರು ಸಿಲ್ಕ್, ಮೈಸೂರು ಸಿಲ್ಕ್ ಅಂತೇಳಿ.
ಅಂತ ಅವಾಗೆಲ್ಲರೂ ನಾವು ಹುಟ್ಟಿವಿ ಇವನ್ನ.
ಅದ್ರ ಬ್ಲೌಸು.
ಈಗ ನಮ್ದು ಮತ್ತೆ ರಂಜಾನ್ ಬರ್ತೈತೆ ಅಂತಂದ್ರೆ ಮತ್ತೆ ಎಲ್ಲ ದೊಡ್ಡ ಹಬ್ಬ ರೀ ನಮ್ಗೆ ರಂಜಾನ್ ಹಬ್ಬನ. ರಂಜಾನ್ ಅಂತ ಹೇಳಿದ್ರೆ ಇಲ್ದು ದೊಡ್ಡ ಹಬ್ಬ ನಮ್ಗೆ. ರಂಜಾನ್ ಬರಾಕೈತೆ ಅಂತ ಹೇಳಿದ್ರೆ ಹುಡುಗರಿಗೆಲ್ಲ ಖುಷಿ ರೀ. ನಮಗೆ ಒಂದು ಸ್ವಲ್ಪ ಇದು ಅನಿಸುತ್ತೆ, ಕೇಳಿದ್ದೆಲ್ಲ ಕೊಡಿಸ್ಬೇಕಲ್ಲಪ್ಪ ಇವ್ರಿಗೆ ಅಂತ. ಅದು ಒಂದು ತಿಂಗಳ ದಿನ ಹಂಗ ಹೋಗೋದು ಬರೋದು, ಹುಬ್ಳಿಗೆ ಹೋಗೋದು ಬರೋದ್ರಿಪ್ಪ.
ಹುಬ್ಳಿ ಹುಬ್ಳಿ ಹುಬ್ಳಿ.
ಅದು ಹಬ್ಬನ ಅದು ಹಂಗಾರಿ.
ಈ ಸಲ ಏನು ಬ್ಯಾಡ ತಗೋ.
ನೋಡನ್ರಿ, ಇನ್ನೂ ಸ್ಟಾರ್ಟ್ ಆಗಿಲ್ಲಲ್ರಿ. ಸ್ಟಾರ್ಟ್ ಆಗಿದ್ಮೇಲೆ ನೋಡನ್ರಿ, ನಾವು ನೀವು ಕೂಡ ಯಾರಿಪ್ಪ ಹೇಳಿದ್ ಮಾತ್ರ ಅಲ್ಲಿ ಮಟ ವೇಟ್ ಮಾಡನ್ರಿ, ಹೌದಿಲ್ಲ?
ಇನ್ನೊಂದು ತಿಂಗಳು.
ನಾ ಏನಂತೀನಿ ಇವ್ರಿಗೆ, ಇವು ಅದಾವ್ರಿ ಈಗ ಒಂದಿಷ್ಟು ಹಂಗ ಇಟ್ಬಿಟ್ರಿ ಅವ್ನು ಹೊಲಸ್ಬರ್ರಿ ಅಂತಂದು ಹೇಳಾಕತ್ತೀನ್ರಿಪ್ಪ ಅವ್ರಿಗೆ.
ನಂದು ಇನ್ನೊಂದು ಲಾಚಾನೂ ಐತಿ, ಹಾಕೊಂಡಿಲ್ಲ ನಾನು.
ಯಾವ್ದು?
ಅದು ಹಸಿರದು ಕುಂದನ್ ವರ್ಕ.
ಅದನ್ನ ತೋರ್ಸ್ಲೇ ಇಲ್ಲಲ್ಲ ನೀವು ವಿಡಿಯೋದೊಳಗೆ ಅದನ್ನ.
ತೋರಿಸೇ ಇಲ್ಲ, ಹಾಕೊಂಡು ಇಲ್ಲ, ತೋರಿಸಿನೂ ಇಲ್ಲ.
ಈ ಮಸ್ತ್ ಆಗಿತ್ತಾರಿಪ್ಪ ಅದನ್ನ. ನೀನು ತಗೊಂಬಂದೇನಿಲ್ಲ ಅದ್ರಲ್ಲಿ ತುಪ್ಪಲ್ನಾಗಿತ್ತ ತಗೊಂಬಂದೇನ?
ತೊಗೊಂಬಂದೇನಿ, ತೊಗೊಂಬಂದೇನಿ, ಇಲ್ಲ ನೆನಪಿಲ್ಲ.
ಏ ಭಾರಿ ಆಗೈತ್ರಿ ಅದು. ಬ್ಲೌಸ್ ಗೀಸ್ ಮಸ್ತ್ ಹೊಲ್ದಾರಿ ಅದನ್ನ, ಚಂದಾಗೈತಿ ಅದು.
ಚಂದಾಗಿತ್ತಾ? ಅದು ಉಟ್ಕೊಂಡ್ಬಿಡ್ತೇನೆ ರಂಜಾನ್ಯಾಗ.
ಚಂದಾಗಿತ್ತದ ಲಾಚ, ಮಸ್ತಾಗಿತ್ತು. ಅದ್ರ ಒಳಗೆ ಏನಿಲ್ಲ ಅಂದ್ರ ಅವು ಇವು ರಟ್ಟಿನಂಗ ಅಗಲಾಗಂಗಿರ್ತಾವಲ್ಲ, ಅದು ಅಷ್ಟಿಲ್ಲ ಅದ್ರೊಳಗ.
ಹಾಂ, ಇಲ್ಲ.
ಅದು ಇತ್ತಂದ್ರೆ ಅಗಲಾಗ ಹಾಕಿತ್ತೇನದು ಅದ್ರೊಳಗಿಲ್ಲಲ್ರಿ. ಹಂಗಾಗಿ ಅದು ಏನಾಗೈತಿ, ಮೆತ್ತಗಾಗ್ಬಿಟ್ಟವಲ್ರಿ, ಹಿಂಗೆ ಹತ್ಕೊಂಡಂಗೆ ಹಾಕವು ಅಷ್ಟ. ಚಲೋ ಆಗೈತಿ, ಚಂದಾಗೈತಿ.
ಇಂಥದ್ರೊಳಗಂದ್ರ ಬದ್ನಿಕಾಯಿ ಕಲರ್ ಒಂದೈತಲ್ಲ ಮಮ್ಮಿ?
ಇದ್ರೊಳಗ ನಮ್ಮ ಕಡೆ ಅಲ್ಲಿ ಮಾರದ್ರೊಳಗನ ಬದ್ನಿಕಾಯಿ ಕಲರ್ ಐತಿ.
ಹ್ಞೂ, ನಮ್ದ್ರೊಳಗೆ
ಈ ತರ ಬ್ಲೌಸ್ ಐತಿ ಅದಕ್ಕೆ, ಬ್ಲೌಸ್ ಐತಿ.
ಇದ ಕಲರ ಬ್ಲೌಸ್ ಬಂದೈತ್ರಿ,
ಸೀರೆ ಈ ತರ ಐತಿ, ಬದ್ನಿಕಾಯಿ ಕಲರ್ ಈ ತರ ಸೀರೆ ಬಂದೈತಿ, ಈ ತರ ಬ್ಲೌಸ್ ಐತಿ ಅದಕ್ಕೆ.
ಬದ್ನಿಕಾಯಿ ಕಲರ್. ಹಾಂ, ಈ ಥರ ಬ್ಲೌಸ್ ಬಂದೈತ್ರಿ.
ಅದು ಚಂದ ಐತಿ ಅದು ಸೀರೆ, ಮಸ್ತ್ ಕಲರ್ ಐತಿ ಅದು.
ಮಸ್ತ್ ಐತಿ.
ನಮ್ಮ ಮಾರಿಪ ಅಂತದ ಸೇಮ್ ತಗೊಂಡದ್ದು, ಹೌದಿಲ್ಲ? ಅಂತದ ಇಂಥದ ಆಕೆ ಯಾರಿಪ ತಗೊಂಡಾರ.
ಇಂಥದಾಗ ತೊಗೊಂಡೇನ್ರಿ ನಾನು ಅಂತ.
ಅದ್ರಾಗ ಗೋಲ್ಡನ್ ಕಲರ್ ಜಂಪರ್ ಐತಿ ಇಂಥದ್ದು, ಅದಿಲ್ಲ?
ಇಂಥದ್ದು ಬಂದೈತಿ.
ಇಂಥ ಜಂಪರ್ ಐತ್ರಿ ಅದ್ರಾಗ ಆಕೆ ತಗೊಂಡ್ರೊಳಗ. ಸೈರಾ ಬಂದೈತಿಲ್ಲ ಅಂತದ್ ಐತಿಲ್ಲ, ಏನ್ ಇಂಥದ್ದು ಐತೆ ಗೋಲ್ಡನ್ ಅಂದ್ರೆ?
ಯಾವ್ದು?
ನೀ ತಗೊಂಡ್ ಸೀರೆ ಒಳಗ ಏನ್ ನೀಲಿ ಬಂದೈತೆ ನಿಂದು?
ನಾ ತೊಗೊಂಡ್ ಸೀರೆ ಒಳಗೆ ನೀಲಿ ಬಂದೈತಿ, ನೀಲಿ.
ಹೌದ್ರಿ, ನೀಲಿ ಬಂದೈತಿ.
ನೀಲಿ ಬಂದೈತಿ.
ನೀಲಿ ಜಂಪರ್ ಬಂದೈತಿ. ನಂಗೆ ನನಗೆ ಇದೊಂದು ಪಸಂದ್ ಬಂತ್ರಿಪ್ಪ ಸೀರೆ. ಎಲ್ಲವೂ ಪಸಂದ್ ಬರ್ತಾವ ಅದ್ರೊಳಗೆ ಅಂತ ಹೇಳಿದ್ರೆ ಇದೊಂದು ಬಂತ್ರಿ. ಮತ್ತೆ ಇದು ಹೆಂಗೈತಿ ಕಲರ್?
ಮಸ್ತ್ ಐತಿ ಅದು ಕಲರ್, ಚಂದ ಕಾಣ್ತೈತಿ ಹಾಕೊಂಡ್ರೆ.
ಹಂಗೆ
ನೋಡು, ಡಾಟ್ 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 ಡಾಟ್.
ಸ್ವಲ್ಪ ಬೆಳ್ಳಗಿದ್ದರಿಗೆ ಆದ್ರೆ ಇನ್ನೂ ಎದ್ದು ಹೊಡೀತು ನೋಡಿ ನಿಮ್ಮಂತರಿ.
ನೀನು ಬೆಳಗದಿ ತಗೋ.
ಅಷ್ಟು ಸಾದ್ಗಪ್ಪ ಅಲ್ಲ ಇದ್ದವ್ರಿಗೆ ಹೇಳಿಲ್ಲ ನಾನು. ಇದು ಭಾಳ ಚೆನ್ನಾಗೈತೆ ನೋಡಿ ಇದು ಕಲರ್.
ಹೌದ್ವಾ, ಮಸ್ತ್ ಐತಿ ನೋಡು, ಹೆಂಗೆ ಶೈನಿಂಗ್ ಹೊಡ್ಯಾತೈತಿ.
ಇದು ಭಾಳ ಮನ್ಸಿಗೆ ಬಂದ್ಬಿಡ್ತೀರಿ ನನಗೆ ಸೀರೆ ರೀ. ಅಮ್ಮ ಬೇಯ್ತಾರಂತ ಮೊದಲು ತೋರಿಸ್ಲಿಲ್ಲ ರೀ ನಾನು ಅದನ್ನ. ಇನ್ನೊಂದಿತ್ತಲ್ಲ ಇನ್ನೊಂದಿತ್ತಲ್ಲ ಅಂದ್ರೆ ಹೋದ್ಬಿಡಮ್ಮ ಹೋದ್ಬಿಡಮ್ಮ ಅಂತಂದು ಹೇಳಿ ಇಟ್ಕೊಂಡಿದ್ದೆ ನೋಡ್ರಿ ಇದನ್ನ ಸೀರೆ ರೀ. ಇವಾಗ ಕಡೆ ತೆಗ್ದೀನಿ ರೀ ಇದನ್ನ. ಒಮ್ಮೆ ನಮ್ಮ ನಜ್ಮರ್ ಅದು ಬಂದಾಗ ತೋರಿಸಿದ್ದೆ, ನಮ್ಮ ಅಪ್ಪ ಅದು ಬಂದಾಗ ತೋರಿಸಿದ್ನಿ. ಆದ್ರೆ ಅಮ್ಮಗೆ ತೋರ್ಸಕ್ ಹೋಗಿದ್ದಿಲ್ರಿ, ಬೇಯ್ತಾರ ಅಂತಂದು, ಎಷ್ಟು ಸೀರೆ ಅಂತಾರ ಅವ್ರು ಅಂತ ಹೇಳಂದ್ರೆ. ಏನು ಮಾಡೋದ್ರಿಪ್ಪ, ನಾವು ಒಂದು ಡ್ರೆಸ್ ಉಡಂಗಿಲ್ಲ ಏನಿಲ್ಲ ರೀ. ನಾವು ಉಡೋದು ಅಂತ ಹೇಳಿದ್ರೆ ಸೀರೆನ ಉಡ್ತೀವಲ್ರಿ. ಹಾಗಾಗಿ ಏನು ಒಂದು ಬಂಗಾರ ಬೇಡ ಬೇಡ ಬೇಡ, ಸೀರೆನ ಉಟ್ರು ಒಂದು ಮೇರೆನ ಅಂತಂದು ಯಾವ ಚಂದ ಕಾಣಿಸ್ತಾವ ಅವ್ನು ತೊಗೊಂಬಿಡೋದ್ರಿ. ಇದು ಒಂದು ತೊಗೊಂಡಿದ್ದೆ. ಎರಡು ಸೀರೆ ಅದ ನನಗೆ. ಈಗ ಏನು ರಂಜಾನ್ ಹಬ್ಬಕ್ಕೆ ನನಗೆ ಅರ್ಬಿ ತೊಗೋಬೇಕಂತ ಏನಿಲ್ಲ ರೀ. ಇಲ್ಲಿ ನಾವು ಇದಕ್ಕೆ ಹೋಗಾಕತ್ತೀವಿ ರೀ, ಕೊರಿಯರ್ ಆಫೀಸ್ಗೆ.
ಆರಿಪ ಕರ್ಕೊಂಡೋಗಿ ಮುಂದೆ ಬಿಡ್ಬೇಕಂತ್ರಿ, ನಡಿವಾ ಅಂತಂದು ಹೇಳಿದಾರೆ. ನಾನು ಹೋಗ್ತೀನಿ ಈಗ ನಡ್ಕೊಂತ. ಸಾರಿ ಹಾಕಿ ಬರ್ಬೇಕ್ರಿ ಈಗ. ಕೊರಿಯರ್ ಆಫೀಸ್ಗೆ ಹೋಗಿ ಬಂದಿರಿ ನಾವು. ಇಲ್ಲಿ ನಮ್ಮ ಮನೆಯವ್ರು ಅದಾರ ಇಲ್ಲಿ. ನಾ ಹೋಗೋದು ನೋಡಿ ಫೋನ್ ಹಚ್ಚಾರಿ, ಎಲ್ಲಿದ್ರಿ ಅಂತ ಕೇಳಿದ್ರೆ ಮನ್ಯಾಗ ಅದೀವಿ ಅಂದೇರಿ ನಾವು. ಮತ್ತೆ ಚೀಲ ಹಿಡ್ಕೊಂಡು ಹೋಗಾಕತ್ತಾರ್ರಿ ಯಾರ ಅಂತಾರ್ರಿ. ಅಲ್ಲಿ ಕುಂತಾರ ನೋಡ್ರಿ, ನಮ್ಮ ಸುಲ್ತಾನ ಬಂದನೇನ್ರಿ ಅಲ್ಲಿ. ಹಾಂ, ಹೋಯ್ ಬರ್ರಿ, ನಡೀರಿ ಒಳಗೆ ಒಂದು 2 ನಿಮಿಷ. ಅಯ್ಯ ಬಾ. ದೇವಸ್ಥಾನ ರೀ ಇದು, ಕೆರೆ ಬಾಜುನ. ಇಲ್ಲೆಲ್ಲೇ ಕುಂತಾರಿ ನಮ್ಮ ಮನೆಯವ್ರು. ಹೆಂಗಾದ್ ಬಂದಾರೇನವ್ರು ಯಾರಿಪ್ಪ? ಹ್ಞೂ, ಹೆಂಗಾದ್ ಹೋಗ್ಯಾರೇನವ್ರು? ಹಂಗಾದ ಎಲ್ಲಾರು ಹೋಗಿದ್ದಾರಂತೀನಿ ನಾನು. ಏನು ಮಾಡಾಕತ್ತೀರಿ? ಹಾಂ, ಆಟ ಆಡಕತ್ತೀರಿ? ಏ ಬರ್ರಿ, ಅಮ್ಮ ಮೀನಕ್ಕೆ ಹೋಗಾರಂತ್ರಿ ಈಗ. ಒಣ ಮೀನ ಹಚ್ತಾರಂತ್ರಿ. ಸುಲ್ತಾನ ಸುಲ್ತಾನ್ ರೀ ಅದನ್ರಿ ಆಚೆ ಕಡೆ.
ಇವೆಲ್ಲ ಹಾವು ಜಗ್ಗಿರ್ತಾವ.
ಹೌದು, ಕಾಲು ಎಳೆ ಬಿಟ್ಕೊಂಡು ಹೆಂಗೆ ಕುಂದಿರ್ತಾರ ನೋಡವ್ರು. ಅಯ್ಯೋ, ಸಾಯಂಕಾಲ ಆಗಾದಾಗ ಒಂದು ಟೈಮ್ ಪಾಸ್ ಆಗ್ಬಿಡ್ತೇನ್ರಿ.
ನೋಡಲ್ಲ ಅವ್ರು ಬಲ್. ಮೀನ್ ಜಗ್ಗದಾವ ಇಲ್ಲಿ.
ಸ್ವಲ್ಪ ನೀರು ಒಳಗೆ ಹೋಗ್ಯಾವ ನೋಡ್ರಿ. ನೀರಿಲ್ಲ.
ಒಳಗದಾನ.
ಹಾಂ, ಒಳಗೆ ಹೋಗ್ಯಾವ, ನೀರು ಅಷ್ಟಿಲ್ಲ. ಏ ನಾವು ಹೋಗ್ತೀವಿ ನೋಡ್ರಿ, ಬರ್ರಿ ನೀವ. ಸುಲ್ತಾನ ಬರ್ರಿ, ನಡಿಮ್ಮ. ಅಲ್ಲೇನು ಕುಂದ್ರಾಕರ್ ಜಾಗ, ನಿಂದ್ರಾಕರ್ ಜಾಗ ಇಲ್ಲ. ನಾವು ಕೊರಿಯರ್ ಆಫೀಸ್ಗೆ ಹೋಗಿ ಬಂದ್ರಿ. ಮತ್ತು ಅಮ್ಮ ಕಾಪಿ ಮಾಡಿದ್ರಿ, ಅಮ್ಮ ನಾನು ಕಾಪಿ ಕುಡಿದ್ವಿ. ಹೋದ್ರಿ ಅವ್ರ ಅಂಗಡಿಗೆ. ಇದು ನೀರು ಬಿಟ್ರಲ್ರಿಪ್ಪ ಇವತ್ತು. ಬಟ್ಟೆ ಅದೆಲ್ಲ ತೊಳಿಬೇಕ್ರಿ ನಾನು. ಆರಿಪ ನೀರು ತುಂಬ್ತಾಳ್ರಿ ಒಳಗಿಂದ. ಅರ್ಶಿಯ ಬಾಂಡ್ಯದ ಹಾಕಿ ಭಾಳ ಅದಾವ ಅರ್ಶಿಯನು.
ಫ್ಯಾನ್ ನೋಡಲ್ಲ ಅಲ್ಲಿ.
ಇವೆಲ್ಲ ಸೀರೆ ಇಡ್ಬೇಕೈತ್ ಮೇನ್ ಬಿಡ್ಚಿ ತೋರಿಸ್ರಿ ಅಂತ ಯಾರ ನೀವುನ.
ತೋರಿಸನ್ನತಾರವ ಒಬ್ಬೊಬ್ರು ಒಬ್ಬೊಬ್ರು.
ಹೌದನ? ಹ್ಞೂ ಹ್ಞೂ.
ಅಂಗಡಿಗೆ ಹೊಂಟಿ ಮಮ್ಮಿ?
ಅಂಗಡಿಗೆ ಮಿಸ್ ಮಾಡ್ಕೊಳಕತ್ತಿದ್ದೆ ಚಾ ಕೊಡೋದು, ಮತ್ತೆ ಏನಾರ ತರಕಾರಿ ಪಟ್ನ ಹೋಗಿ ಒಂದು ತರಕಾರಿ ತೊಗೊಂಬರ್ದದು ಎಲ್ಲ ಏನೈತೆ ನೋಡಿಲ್ಲ.
ಹ್ಞೂ. ಐತಿಲ್ಲ ತರಕಾರಿ?
ತರಕಾರಿ ತರಕ್ಕೆ ಹೋಗಲ್ವ ಈಗ ನಾನು.
ಹಾಂ,
ಹ್ಞೂ ಹ್ಞೂ ನೋಡ್ಲಿ, ಅರ್ಬಿನೂ ಹೋಗಿದ್ದಿಟ್ಟಿನೆಲ್ಲ ಅಲ್ಲೇ. ಇನ್ನು ಬಂದು ಒಣಾಕ್ಬೇಕು.
ಹೌದಾ?
ಏನ್ರ ಇದ್ದದ ಮಾಡ್ತೀನಿ ಈಗ, ನಾಳೆ ತೊಗೊಂಡು ಬರ್ತೀನಿ ಬೇಕಂದ್ರೆ.
ಆಯ್ತು ತಗೋ.
ಈಗ ಚಾ ಕೊಟ್ಟು ಬರ್ತೀನ.
ಹ್ಞೂ.
ಇಲ್ಲಿ ಬಂದೆ ನಾನು, ಅಮ್ಮಗೆ ಚಾ ಕೊಟ್ಟೆ. ಅಮ್ಮ ಒಣ ಮೀನು ಹಚ್ಕೊಂತ. ಹಸೆ ಮೀನು ಇಲ್ರಿ, ನಿನ್ನೆ ತೊಗೊಂಬಂದು ರೊಕ್ಕದ್ವೇನ ಹೋಗ್ಲ ಅಂದ್ರೆ ಏನು ಮಾಡ್ಬೇಕಾಯ್ತ ಅಂತ ಹಂಗೆ ಅನ್ಸತ್ತೆ.
ಹಾಂ,
ಭಾಳ ದಿನ ಆಗಿತ್ತಲ್ರಿ, ಮತ್ತೆ ಹಚ್ಚಿದ್ದೇ ಇಲ್ಲ ರೀ.
ಗಿರಾಕಿ ಬರಾಕತ್ತಿದ್ಗ ಯಾಕೆ ಬಿಟ್ನೇನು ಅನಿಸ್ತತೆ, ಬರ್ಲಿಕ್ಕಂದ್ರೆ ಯಾಕೆ ತಂದೇನು ಅನಿಸ್ತತೆ.
ಹಾಂ,
ಜಲಮ್ ಎದಕ್ಕೆ ಗಿರಾಕಿ ಆತು ಏನು ಹತ್ತದು ಬಿಡು, ದಿನ ಹತ್ತದು ತೊಗೊಂಬಂದು ಹಚ್ತೈತಿ.
ಮುಗೀತಲ್ರಿ, ಮದುವೆ ಆತು, ಎಲ್ಲ ಆತಲ್ರಿ ಇನ್ನ. ಹಾಂ, ಏನು ಹಚ್ಚೋದ ಹಚ್ಚೋದಲ್ಲ. ಹ್ಞೂ, ಆಯ್ತು ತಗೋರಿ. ಒಣ ಮೀನ ಕೊಡ್ತೀರ ಏನ್ರ ಪಲ್ಯ ಮಾಡಾಕ್ರಿ?
ಹಿಂದ್ಯಾಗ ನೋಡ್ತೀನಿ ತಗೊಂಡು.
ಹಿಂದಾಗಡ್ಸಕ ಸ್ವಚ್ಛ ಮಾಡಿ ಇಟ್ಬಿಡ್ರಿ ನೀವು.
ಹಾಂ, ಮಾಡ್ತೀನಿ.
ಹ್ಞೂ, ನೀವು ಅದನ್ನ ಹೇಳಿದ್ ಮಾಡ್ಬೇಕು, ನೀರು ತೊಗೊಂಬರಕ್ಕೆ ಹೊಂಟದ್ರಿ ಒಳಗೆ ರೀ. ನೀವು ವರ್ಕ ಸೀರೆ ಕೊಡು ಅಂತ ಹೇಳಿ ಇದು ಆತ್ರಿ. ಈಗ ಅದು ಕೆಲಸ ಕೆಡ್ತೀರಿ ಅದು. ಮನ್ ನೋಡಿತಲ್ಲ ಸುಮ್ಮನೆ ಅದನ್ನ ಇದು ನೋಡ. ಮೊನ್ನೆ ಪರ್ಪಲ್ ಇಲ್ಲ ರೀಪ.
Purple colour.
ನನಗೆ ಇದು ಇಷ್ಟ ಆತ, ಈ ಸಲ ಇದನ್ನ ತೊಗೊಂಬಂದಿನಿ. ಹಾಂ, ಗ್ರೀನ್ ಕಲರ್.
ಚಂದ ಐತಪ್ಪ.
ಚೆನ್ನಾಗೈತಲ್ಲ?
ಸಣ್ಣ ವರ್ಕ್ ಮಸ್ತ್.
ನೋಡು ಹೆಂಗೈತಿ. ಕೇಳಾಕತ್ತಾರ ಅದು ಸಬ್ಸ್ಕ್ರೈಬರ್ಸ್.
ಫುಲ್ ವರ್ಕಿಂದಲ್ಲ ಮಸ್ತ್.
ಚಂದ ಕಾಣಿಸ್ತಾವಮ್ಮ. ಅರ್ಶಿನ ಮಾತಾಡ್ಸಿ ಬಂದ್ರನ? ಮಕ್ಕಂದ್ರೆ
दो
ದೋ ಪಡ್ಯಾ ನೈ ಬಾಬಿ ಬಿದ್ದಿಲ್ಲ ಇನ್ನೂ ಎರಡಕ್ಕಿಗೆ. ಸುಮ್ಮನೆ ಬೇಯ್ದೀನಿ, ಬೇದಕ್ಕೆ ಹಂಗೆ ಮಾಡಕತ್ತಾಳ ಈಕೆ ಅಷ್ಟ. ಹೆಂಗೈತಿ? ಚೆನ್ನಾಗೈತೆ. ಬೇರೆ ತೋರಿಸ್ಲೇನ್ರಿ?
ಬ್ಯಾಡ್ರಿಪ್ಪ, ಚಲೋ ಐತ್ರಿ. ಇಲ್ಲ, ನಾ ನೋಡಿದ್ನಿ.
ವರ್ಕ್ ಸೀರೆನ ಮಸ್ತ್ ಐತದಿಲ್ಲ?
ಅದು ಸುಮ್ಮನೆ ಹಾಪ ಇವು ಬರೋದು.
ಹಾಂ, ಅವು ಹಾಪ್ರಿ. ಇಲ್ಲಿ ಮಠ ಇದು ಬರ್ತೈತಿ, ಅಲ್ಲಿ ತೋರ್ಸಿರ್ಲಿ ಎಲ್ಲಿ ಮಠ.
ತಳಗ ಅಷ್ಟ ಸ್ವಲ್ಪ ಇಲ್ಲಿ ಮಟ
ಅಲ್ಲಿವರೆಗೆ ಬರ್ತಾವ್ರಿ ಅವು.
ಚಲೋ ಐತಿ, ಇಲ್ಲ ಕಾಣ್ತೈತಿ.
ಇಲ್ಲಮ್ಮ ಬೊಂಬಿಲ್ ತೊಗೊಂಬಂದಾರ ನೋಡ್ರಿ. ಬಂದ್ರ ಅಮ್ಮ ಮನೆಗೆ ರೀ. ಬೊಂಬಿಲ್ ಹುರಿದು ಪಲ್ಯ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ರೀ. ನಮ್ಮ ಅಪ್ಪಾರು ಹೋದ್ರಿ. ಈ ಥರ ಕೆಂಪಾಗಿ ಹಂಗೆ ಹುರಿಬೇಕ್ರಿಪ್ಪ. ಉರಿ ಸಣ್ಣ ಇಡ್ಬೇಕು, ನಾನು ಜೋರು ಇಟ್ಟೀನಿ ರೀ. ಸಣ್ಣ ಇಟ್ಟು ಹುರಿಬೇಕ್ರಿ ಅವನ್ನ. ಮೀನದ ಪಲ್ಯ ಮಾಡಿ ಅಮ್ಮ ಊಟ ಕೊಟ್ರಿ, ಅಮ್ಮ ಊಟ ಮಾಡಕತ್ರ. ಹಾರಿ ಪಾರಿ ತುಂಬಿದ್ದು ಇಲ್ಲೆಲ್ಲ.
ಅದನ್ನ ಉಂಡು ಬಿಡ್ತಿದ್ದೆ.
ಓ ಅಮ್ಮ, ಮೀನದ ಪಲ್ಯ ಚಲೋ ಆಗಿತ್ರಿ ಅದು?
ಅದು ಚಲೋ ಆಗಿತ್ತು, ಸಾರು ಉಂಡು ಬಿಡ್ತಿದ್ದೆ ನಾನು, ಹಂಗೆ ಇಟ್ಬಿಡ್ಬಾಯ್ತು.
ಮತ್ತು ಅದಕ್ಕೆ ತೊಗೊಂಡಿಟ್ಟಿನಿ ನಾನು ಅಲ್ಲೇ ನಿಮ್ಮ ಕಡೆನ ರೀ. ನಿಮ್ಮ ಕಡೆ ಅದಕ್ಕೆ ತೊಗೊಂಡಿಟ್ಟಿನ ನಾನು.
ಚಲೋ ಐತಿ, ಇದನ್ನ ಉಂಡು ಬಿಟ್ಟೆ.
ಮೀನು ಪಲ್ಯ ಚಲೋ ಆಗಿತ್ತಿಲ್ರಿ. ಮತ್ತೆ ಬಿಡ್ರಿ ಹೋಗ್ಲಿ, ಯಾವ ಚಲೋ ಆಗ್ತದ ನೋಡ್ರಿಲ್ಲ.